ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾವಿವತ್ತು ಅಂಜೂರ ಹಣ್ಣಿಂದ ಮಿಲ್ಕ್ ಶೇಕ್ ಮಾಡೋಣ. ಮಿಲ್ಕ್ ಶೇಕ್ ತುಂಬಾ ರುಚಿಯಾಗಿರುತ್ತಲ್ವಾ? ಅಂಜೂರದ ಮಿಲ್ಕ್ ಶೇಕ್ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ಈ ಅಂಜೂರ ಹಣ್ಣು ನಮ್ಮ ತೋಟದಲ್ಲೇ ಬಿಟ್ಟಿರುವಂತ ತಾಜಾ ಹಣ್ಣು. ಇದು ಮಾರ್ಕೆಟ್ನಲ್ಲಿ ಸಿಗುತ್ತೆ. ಸಿಗದೆ ಇದ್ರೆ ಡ್ರೈ ಅಂಜೂರ ಹಣ್ಣಿರುತ್ತಲ್ವಾ, ಅದ್ರಲ್ಲಿ ಕೂಡ ಅದನ್ನ ನೆನೆಸ್ಬಿಟ್ಟು ಮಾಡ್ಕೋಬಹುದು. ಆದ್ರೆ ಈ ಒಂದು ತಾಜಾ ಹಣ್ಣಿಂದ ಮಾಡಿರುವಂತ ಮಿಲ್ಕ್ ಶೇಕ್ ತುಂಬಾ ರುಚಿಯಾಗಿರುತ್ತೆ. ಈಗ ಹೇಗ್ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಮಿಲ್ಕ್ ಶೇಕಿಗೆ ಏನೇನ್ ಬೇಕು ಅಂತ ಗೊತ್ತಿರುತ್ತಲ್ವ ಸಾಮಾನ್ಯ. ಹಾಲು, ಹಾಲನ್ನ ನಾನು ಎರಡು ಕಪ್ ತಗೊಂಡಿದ್ದೀನಿ. ಸಕ್ಕರೆ ಕಾಲ್ ಕಪ್ ಅಷ್ಟು, ನಮ್ಮ ರುಚಿಗೆ ತಕ್ಕಂತೆ ನಾವು ಹಾಕೋಬಹುದು. ಹಣ್ಣು ಸ್ವಲ್ಪ ಸಿಹಿ ಇರುತ್ತೆ. ಆಮೇಲೆ ಸಕ್ಕರೆ ಬೇಡ ಅಂದ್ರೆ ಕಲ್ ಸಕ್ಕರೆನ ಕೂಡ ಸೇರ್ಸ್ಕೋಬಹುದು. ಈಗ ನಾವು ಅಂಜೂರ ಹಣ್ಣನ್ನ ಸಿಪ್ಪೆ ಕೆತ್ಕೊಳ್ಳೋಣ. ಇದು ಒಂದು ಟಿಪ್ಸ್ ಅಂತಾನೆ ಹೇಳ್ಬೋದು. ಅಂಜೂರ ಹಣ್ಣನ್ನ ಇದು ಸಿಪ್ಪೆ ಸಹಿತಾನೆ ತಿನ್ನೋ ಹಣ್ಣು ಇದು. ಆದ್ರೆ ಸಿಪ್ಪೆ ಸಹಿತ ನಾವ್ ಇದನ್ನ ಹಾಕೊಂಡಾಗ ಅದ್ರದ್ದು ಮೇಣ ಇರುತ್ತೆ, ಇದ್ರಲ್ಲಿ ಗಮ್ ಇರುತ್ತೆ. ಆ ಗಮ್ಮು ಮಿಲ್ಕ್ ಶೇಕ್ ನಲ್ಲಿ ಇದ್ದಾಗ ಅದು ಕುಡಿಯಕ್ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಗಮ್ಮು ಕಡಿಮೆ ಆಗೋ ರೀತಿನಲ್ಲಿ ಹೆಂಗ್ ಹೆಚ್ಕೊಂಡು ತೊಳ್ಕೊಂಡ್ ಮಾಡೋದು ಅಂತ ನಾನೀಗ ನೋ ತೋರಿಸ್ತೀನಿ ನೋಡಿ. ಈಗ ಅಂಜೂರನ ತೊಳೆದಿಟ್ಕೊಂಡಿದ್ದೀನಿ ನಾನು, ಸಿಪ್ಪೆ ಕೆತ್ಕೊತಾ ಇದ್ದೀನಿ. ಈ ರೀತಿ ನೋಡಿ ಹೇಗೆ ಗಮ್ ಬರುತ್ತೆ ಇದ್ರಲ್ಲಿ, ಹಾಲು ಹಾಲು ಬರುತ್ತೆ. ಈ ರೀ ಈ ಹಾಲನ್ನ ಹಾಗೇನೆ ನಾವು ಮಿಕ್ಸಿ ಮಾಡ್ಕೊಂಡ್ರೆ ನಮ್ಗೆ ಅದು ಅಂಟಾಗುತ್ತೆ ಮಿಲ್ಕ್ ಶೇಕ್ ಕುಡಿಯುವಾಗ. ಹಾಗಾಗಿ ಅದನ್ನ ನಾವೇನ್ ಮಾಡ್ಬೇಕು ಅಂತಂದ್ರೆ, ನೀರ್ ಈಗ ಸಿಪ್ಪೆ ತೆಕ್ಕೊಂಡಾದ ತಕ್ಷಣ ಒಂದ್ಸಲಿ ನೀರಲ್ಲಿ ಹಾಕಿ ಆ ಹಾಲನ್ನೆಲ್ಲ ಹೋಗ್ಸ್ಕೋಬೇಕು. ಆಗ ಹಾಲಿನ ಅಂಶ ಎಲ್ಲ ಹೋಗಿರುತ್ತೆ. ನೋಡಿ, ಪೂರ್ತಿ ಸಿಪ್ಪೆಯನ್ನ ನಾನು ತೆಕ್ಕೊಂಡಿದ್ದೀನಿ. ಸಿಪ್ಪೆ ತೆಕ್ಕೊಂಡಿರೋ ಹಣ್ಣನ್ನ ಈ ರೀತಿ ನೀರಲ್ಲಿ ಒಮ್ಮೆ ಮುಳುಗ್ಸಿ ತೊಳ್ಕೊಂಡ್ರು ತೊಳ್ಕೊಂಡು ನಂತರ ಹೆಚ್ಕೋಬೇಕು. ಆಗ ಅದ್ರಲ್ಲಿರೋ ಹಾಲಿನ ಅಂಶ ಮೇಣ ಎಲ್ಲ ಹೋಗಿರುತ್ತೆ. ಆಗ ನಾವು ಹೆಚ್ಕೋಬೋದು. ಚಿಕ್ಕ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋದು.
ಈ ರೀತಿ ಹಾಕ್ಕೊಂಡು ನಮಗೆ ನಾ ಈಗ ನಾನು ಎರಡು ಕಪ್ಪಿಗೆ ನಾನು ನಾನು ನಾಲ್ಕು ಹಣ್ಣನ್ನ ಹಾಕ್ಕೋತಾ ಇದ್ದೀನಿ. ಹೆಚ್ಕೊಂಡು ಹಾಕ್ಕೋತೀನಿ. ನೋಡಿ, ನಾನೀಗ ನಾಲ್ಕು ಹಣ್ಣನ್ನ ಹೆಚ್ಕೊಂಡಿದ್ದೀನಿ. ಈ ಹಣ್ಣುಗಳನ್ನೆಲ್ಲ ನಾನೀಗ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಇದನ್ನ ಮಿಕ್ಸಿ ಮಾಡುವಾಗ ಸಕ್ಕರೆ ಇದೆಯಲ್ಲ, ಈ ಸಕ್ಕರೆನೂ ಕೂಡ ಹಾಕ್ಕೊಂಡ್ಬಿಡೋಣ. ಈಗ ಹಾಲು ಆಮೇಲೆ ಸೇರ್ಸೋದು. ಈಗ ನಾವು ಸ್ವಲ್ಪ ಹಾಲನ್ನ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಉಳಿದ ಹಾಲನ್ನ ಆಮೇಲೆ ಸೇರಿಸ್ಕೊಳ್ಳೋಣ. ಮಿಕ್ಸಿ ಮಾಡ್ಕೋತೀನಿ. ಈಗ ಮಿಕ್ಸಿ ಮಾಡ್ತಾ ಇದ್ದೀನಿ. ನೋಡಿ, ಈಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನುಣ್ಣಗೆ ಮಿಕ್ಸಿ ಮಾಡ್ಕೊಂಡಾಗ ನಾವು ಅದನ್ನ ಮತ್ತೆ ಸೋಸ್ಕೊಳ್ಳೋದು ಬೇಕಾಗಲ್ಲ, ಡೈರೆಕ್ಟ್ ಆಗಿ ಹಾಲಿಗೆ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಹಾಲಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಡ್ಕೋಬೇಕು ಹೀಗೆ. ನೋಡಿ, ಈಗ ಇದು ಮಿಲ್ಕ್ ಶೇಕ್ ರೆಡಿ ಆಗಿದೆ. ಸ್ವಲ್ಪನೂ ಮೇಣ ಎಲ್ಲ ಇಲ್ಲದೆ ತುಂಬಾ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಬೇಸಿಗೆಯಲ್ಲಿ ತಣ್ಣಗೆ ಒಂದು ಜ್ಯೂಸ್ ಕೂಡ ಆಯ್ತು, ಮಿಲ್ಕ್ ಶೇಕ್ ಕೂಡ ಆಯ್ತು. ಜೊತೆಗೆ ಆರೋಗ್ಯಕ್ಕೆ ಒಳ್ಳೇದು ಇದು. ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇದ್ರೆ ಅಂಜೂರ ಮಿಲ್ಕ್ ಶೇಕ್ ತುಂಬಾ ಒಳ್ಳೆ. ಅಂಜೂರ ಹಣ್ಣು ತಿನ್ಬೇಕು ಅಂತ ಹೇಳ್ತಾರೆ ರಕ್ತ ಕಡಿಮೆ ಇದ್ರೆ. ಆಮೇಲೆ ದೇಹದಲ್ಲಿ ಸುಸ್ತು, ನಿಶಕ್ತಿ ಎಲ್ಲ ಇದ್ದಾಗ ಅಂಜೂರ ಆರೋಗ್ಯಕ್ಕೆ ತುಂಬಾ ಪುಷ್ಟಿಯನ್ನು ಕೊಡುವಂತ ಒಂದು ಹಣ್ಣು. ಶ್ವಾಸಕೋಶದ ತೊಂದರೆ ಅದಕ್ಕೆಲ್ಲ ಕೂಡ. ಹಾಗಾಗಿ ನಾವು ಆ ಆ ಸೀಸನಲ್ ಸೀಸನ್ನಲ್ಲಿ ಏನೇನ್ ಹಣ್ಣು ಸಿಗುತ್ತೋ ಅದನ್ನೆಲ್ಲ ಆಹಾರ ರೂಪದಲ್ಲಿ ಈ ರೀತಿಯ ಜ್ಯೂಸ್ ಆ ಥರ ಎಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಅಂಜೂರದ ಮಿಲ್ಕ್ ಶೇಕ್ ರೆಡಿ. ತುಂಬಾ ರುಚಿಯಾಗಿರುತ್ತೆ. ಈ ಒಂದು ಮಿಲ್ಕ್ ಶೇಕನ್ನ ನೀವು ಕೂಡ ಮಾಡ್ಕೊಂಡು ಕುಡಿತೀರಿ ಅಂತ ಅನ್ಕೊಂಡಿದೀನಿ. ಇಷ್ಟೊತ್ತವರೆಗೂ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿದ ತಮಗೆಲ್ರಿಗೂ ಕೂಡ ಧನ್ಯವಾದಗಳು.